ಹಾವು ಮುಂಗ್ಸಿ ಆ ಜನ್ಮದ ಶತ್ರುಗಳೆಂದೇ ಹೆಸರುವಾಸಿಯಾಗಿವೆ ನೋಡಿ. ಉಭಯ ಜೀವಿಗಳು ಯಾವುದೇ ಕ್ಷಣದಲ್ಲಿ ಎದುರು ಬದುರಾದರೆ ಸಾಕು, ಅಲ್ಲೊಂದು ಯುದ್ಧ ನಡೆದೇ ತೀರುತ್ತೆ. ಅಷ್ಟಕ್ಕೂ ಹಾವು ಮುಂಗ್ಸಿ ನಡುವೆ ಇಷ್ಟೊಂದು ದ್ವೇಷ ಯಾಕೆ? ಇಬ್ಬರ ಮಧ್ಯೆ ಶಾಶ್ವತ ಪೈಪೋಟಿ ಏಕೆ? ಒಬ್ಬರನ್ನೊಬ್ಬರು ನೋಡಿ ಏಕೆ ಆಕ್ರಮಣ ಮಾಡ್ತವೆ? ಬನ್ನಿ ಈ ಎಲ್ಲ ಸಾಮಾನ್ಯ ಪ್ರಶ್ನೆಗಳಿಗೆ ಉತ್ತರವನ್ನ ನೋಡ್ತಾ ಹೋಗೋಣ. ಅತ್ಯಂತ ಸರಳ ಉತ್ತರವೆಂದರೆ ಕೆಲವು ಅಧ್ಯಯನಗಳ ಪ್ರಕಾರ ಹಾವುಗಳು ಮತ್ತು ಮುಂಗಸಿಗಳು ನೈಸರ್ಗಿಕ ಶತ್ರುಗಳು ಎಂದು ಹೇಳಲಾಗಿದೆ. ಸರ್ವೈವಲ್ ಆಫ್ ಫಿಟ್ಟೆಸ್ಟ್ ಎಂಬ ಚಾರ್ಲ್ಸ್ ಡಾರ್ವಿನ್ ಸಿದ್ಧಾಂತದ ಪ್ರಕಾರ ತಮ್ಮ ಪ್ರಾಣ ಉಳಿಸಿಕೊಳ್ಳಲು ಉಭಯ ಜೀವಿಗಳು ಪರಸ್ಪರ ಆಕ್ರಮಣ ಮಾಡುತ್ತವೆ. ಹಾವು ಮುಂಗಸಿಯನ್ನ ಕೊಂದು ಅದರ ಬದಲು ಬಯಸುತ್ತೆ ನೋಡಿ. ಅಂದ್ರೆ ಹಾವು ಮುಂಗಸಿಯನ್ನ ಕೊಂದು ಬದುಕಲು ಬಯಸುತ್ತೆ, ಅಂತೆಯೇ ಮುಂಗಸಿಯು ಕೂಡ ಹಾವನ್ನ ಕೊಲ್ಲಲು ಬಯಸುತ್ತೆ ನೋಡಿ. ಹೌದು, ಮತ್ತೊಂದು ಉತ್ತರ ಪ್ರಕಾರ ಮುಂಗಸಿಯ ಮರಿಗಳು ಹೆಚ್ಚಾಗಿ ಹಾವಿಗೆ ಬಲಿಯಾಗುತ್ತವೆ ಎಂದು ಹೇಳಲಾಗಿದೆ. ಹಾವು ಹೆಚ್ಚಾಗಿ ಮುಂಗಸಿಯ ಮರಿಗಳನ್ನ ತಿನ್ನುತ್ತವೆ. ಆದ್ದರಿಂದ ಮುಂಗಸಿಯು ತನ್ನ ಮರಿಗಳನ್ನ ರಕ್ಷಿಸಲು ಹಾವಿನ ಮೇಲೆ ದಾಳಿ ಮಾಡುತ್ತವೆ ಎಂದು ತಜ್ಞರು ತಿಳಿಸಿದ್ದಾರೆ. ಇನ್ನು ಮುಂಗಸಿಯು ಹಾವಿಗಿಂತ ಚುರುಕಾಗಿರುವುದರಿಂದ ಹೆಚ್ಚಿನ ಸಂದರ್ಭಗಳಲ್ಲಿ ಅದು ತನ್ನನ್ನ ತಾನು ರಕ್ಷಿಸಿಕೊಳ್ಳಬಲ್ಲದು. ಹಾವು ಮತ್ತು ಮುಂಗಸಿಯ ನಡುವಿನ ಕಾದಾಟದಲ್ಲಿ ಮುಂಗಸಿಯು ಶೇಕಡ ಎಂಬತ್ತರಷ್ಟು ಸಮಯವನ್ನ ಗೆಲ್ಲುತ್ತದೆ ಎಂದು ನಂಬಲಾಗಿದೆ. ಇದಲ್ಲದೆ ಮುಂಗಸಿಯು ತನ್ನ ದೇಹದಲ್ಲಿ ಅಸೆಟೈಲ್ಕೋಲಿನ್ ಎಂಬ ಅಂಶವನ್ನ ಕೂಡ ಹೊಂದಿದೆ. ಹಾವಿನ ವಿಷದಲ್ಲಿರುವಂತಹ ನ್ಯೂರೋಟಾಕ್ಸಿನ್ನಿಂದ ರಕ್ಷಿಸಲ್ಪಡುತ್ತೆ ನೋಡಿ. ಇನ್ನು ಮುಂಗಸಿಯ ಡಿಎನ್ಎಯಲ್ಲಿರುವಂತಹ ಆಲ್ಫಾ ಮತ್ತು ಬೀಟಾ ಬ್ಲಾಕರ್ಗಳನ್ನ ಹಾವಿನ ವಿಷದ ಪರಿಣಾಮಕಾರಿಗಳಿಂದ ರಕ್ಷಿಸಲ್ಪಡುತ್ತೆ ನೋಡಿ.